ಇಲ್ಲಿ ನೋಡಿ, ಕೈಯಲ್ಲಿ ಎಂತದು?
ಎಂತ ಬ್ರಷ್.
ಎಷ್ಟು ಗಂಟೆ ಆಯಿತು?
ನನಗೆ
ಎಲ್ಲ ಊರು ತಿರುಗಾಡಿ ಬಂದರು.
ಇಲ್ಲ, ಒಂದು ನಿಮಿಷ, ಯಾಕಂದ್ರೆ ಬೆಳಿಗ್ಗೆಯಿಂದ ಕೆಲಸದವರು ಎಷ್ಟು ಸಲ ಕರೆದ್ರು ನನಗೆ.
ಅದಕ್ಕೆ ಶಾ ಬಾ.
ಯಾವುದೋ ಒಂದು ಕೆಲಸಕ್ಕೆ ಬರ್ತೀನಿ, ಕಾಲ್ ಕಾಲ್ ಮಾಡ್ತಾರೆ. ಪುನಃ ಬ್ಲಾಕ್ಸ್ ಬೇಕಂತ ಹೇಳಿದ್ರು, ರಾಡ್ ಬೇಕಂತ ಹೇಳಿದ್ರು.
ಹಾಂ,
ಅದೊಂದೊಂದೊಂದೊಂದು ಕಿರಿಕಿರಿ ನನಗೆ ಈಗ ನೆನಪಾಯಿತು, ನಾನು ಬ್ರಷ್ ಮಾಡಲಿಲ್ಲ ಅಂತ.
ಛೀ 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 ಛೀ. ಆಗದಿಂದ ಶೀ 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 ಆಗದಿಂದ ನಾನು ನಿಮ್ಮ ಹತ್ರ ಇದ್ದೆ ಅಲ್ವಾ?
ಪರವಾಗಿಲ್ಲ, ನಾನೊಂದು ಬ್ಲ್ಯಾಕ್ ಕಾಫಿ ಮಾತ್ರ ಕೊಡ್ತದೆ, ಬೇರೆ ಏನು ತಿನ್ನಿಲ್ಲ.
ಆ ನನ್ನ ಅವಸ್ಥೆ ಏನಾಗಬೇಕು ಹೇಳಿ? ಏಯ್ ಕಳ್ಳ, ಇಲ್ಲಿ ಬರ. ಗಂಟೆ ನೋಡಿ ಎಷ್ಟು ಇದು, ಹನ್ನೊಂದು ಐವತ್ತೊಂದು. ಬರ ಇಲ್ಲಿ. ಇಲ್ಲಿ ನೋಡಿ, ಇವಾಗ ತಿಂತಾ ಇದ್ದಾನೆ.
ಏನಾಗ ಏನಾಗಲ್ಲ.
ಆ
ಮತ್ತೆ ನಾನು ಬೆಳಿಗ್ಗೆ ಕೆಲಸ ಕೂಡ ಇತ್ತಲ್ಲ ಒಂದು, ಅದರಲ್ಲಿ ಬಿಸಿ ಇದ್ದೆ.
ಹಾಂ ನೋಡಿ, ಈಗ ತಿಂತಾ ಇದ್ದಾನೆ.
ಹಾ, ಮತ್ತೆ
ಹೌದು.
ಚೆನ್ನಾಗಿದೆಯಾ? ದೋಸೆ, ದಪ್ಪ ದೋಸೆ ಹಾಗೂ ಇದು ಚಟ್ನಿ.
ಚಟ್ನಿ ಅಲ್ಲ.
ಮತ್ತೆ ಎಂತ ಇದು ಚಟ್ನಿನೇ ಮಂಗ. ಛೇ, ಎಂಥ ಮಕ್ಕಳು ದೇವರೇ, ಚಟ್ನಿ ಯಾವುದಂತ ಗೊತ್ತಾಗ್ತಾ ಇಲ್ಲ ಇವರಿಗೆ. ಓಕೆ, ರೈಸಿಗೆ ಇಡ್ತಾ ಇದ್ದೀನಿ ನಾನು, ನಮಗೆ ಮತ್ತು ನಮ್ಮ ಡಾಗಿಸ್ಗಳಿಗೆ. ಡಾಗಿಸ್ ಇದ್ದಾರಲ್ಲ ಇಬ್ಬರು, ಅವರಿಗೆ.
ಜೆನ್ನಿ ಹಾಗೂ ಟಾಮಿ. ಎಲ್ಲಿ ಹೋಗುದಾ ನೀನು?
ಪೋಸ್ಟ್ ಪೋಸ್ಟ್ ಆಯಿಲ್ ಪಾರ್ಸಲ್ ಮಾಡಲಿಕ್ಕೆ.
ಎಂತ? ಹಾಂ, ಬೇಗ ಹೋಗಿ ಬಾ.
ಆಯ್ತು.
ಎಲ್ಲಿ ಮಂಗಳೂರು ಹೋಗ್ತೀಯಾ?
ಹ್ಞೂ ಆಯಿತು.
ಹೋಗು, ಆಲ್ the best.
ಜಯಿಸಿ ಬಾ ಮಗನೇ, ಜಯಿಸಿ ಬಾ, ನಮ್ಮ ಎಣ್ಣೆ ಬಿಸ್ನೆಸ್ ಅನ್ನು ಮೇಲೆ ತಂದು ಬಾ,
ಓಕೆ ಆಗ್ಯಾ.
ಗಗನ ಮುಟ್ಟಿಸು, ಗಗನ ಗಗನ ಚುಮ್ಮಲಿ, ಜಯವಾಗಲಿ ಪಜ್ಜೀಶುಗೆ.
ಬಿಸಾಡ್ಬೇಕಾ ಮೇಲೆ? ರಾಯ್ ಬಾ, ಟ್ಯಾಕ್ಸಿಗೆ ಹೋಗಿ ಬಿಸಾಡೋಣ.
ಇಲ್ಲಿ ನೋಡಿ, ನಮ್ಮ ಮನೇಲಿ ಜೀನಿಯಾ ಆಗಿದೆ, ಜೀನಿಯಾ ಸುಮಾರು ಹೂ ಬಿಟ್ಟಿದೆ ಎಲ್ಲ ಕಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಟಿನ್ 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 ಟಿನ್, ಮುದ್ದು ಮುದ್ದು.
ಅವು ಬೆಂಡಿದವನು ಕೊಡ್ಲ.
ಎಷ್ಟು ದೊಡ್ಡದಿದೆ ನೋಡಿ, ಒಂದು ಒಂದು ಕೈಯಷ್ಟಿದೆ, ಫುಲ್ ಬಿಟ್ಟಿದೆ. ವಾವ್. ಇದು ನಾವು ಎಲ್ಲಿಂದ, ಬ್ಯಾಂಗ್ಳೂರಿಂದ ತಗೊಂಡು ಬಂದಿದ್ದಲ್ಲ?
ಹಾಂ, ಇದು ನೋಡು, ಆ ಸಲ ಕಟ್ಟಾಗಿತ್ತಲ್ಲ ಟೇಪಲ್ಲೆಲ್ಲ ಮಾಡಿ ನೋಡು, ಇದಾಗಿದೆ.
ಹಾಂ ಹೌದು, ಟೇಪ್ ಹಾಕಿದ್ದು ನಾವು. ಸರಿ ಆಯ್ತಲ್ಲ?
ಹಾಂ, ಸರಿಯಾಗಿದೆ ಅದು.
ಆಗ್ಲಿಲ್ಲವಾ ನಿಮ್ಮದು ಹೊರಡಿ?
ಹೊರಡ್ತಾ ಇದ್ದೀನಿ. ಓಕೆ, ಏನು ಗೊತ್ತುಂಟಾ, ಇವತ್ತೊಂದು ಇದಕ್ಕೆ ಹೋಗ್ಲಿಕ್ಕೆ ಉಂಟು ನಮಗೆ. ಎಲ್ಲಿ, ಮೊಗರ್ನಾಡಲ್ಲ, ಮೊಗರ್ನಾಡು ಇದಕ್ಕೆ ಹೋಗ್ಲಿಕ್ಕೆ ಉಂಟು.
ಮುಗರ್ನಾಡು
ಎಂತ ಫಸ್ಟ್ ಪರಮಪ್ರಸಾದ ಅಂತ ಹೇಳ್ತಾರೆ ನೋಡಿ, ನಮ್ಮ ನಮ್ಮದರಲ್ಲಿ ಹೋಲಿ ಕಮ್ಯುನಿ ಅಂತ ಹೇಳ್ತೀವಿ ನಾವು.
ಹೋಲಿ ಕಮ್ಮಿ.
ಅದಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ಈ ಈಗ ಅಂದರೆ ಅದರದ್ದೇ ಸೀಸನ್, ಎಲ್ಲ ಮಕ್ಕಳಿಗೆ ಸಿಗ್ತಾ ಒಟ್ಟಿಗೆ ಸಿಗುತ್ತೆ. ನಮ್ಮ ನಾವೆಲ್ಲ ಇರುವಾಗ ಎಲ್ಲ ಮಕ್ಕಳು ಎಷ್ಟು ಸುಮಾರು ಮಕ್ಕಳಿಗೆಲ್ಲ ಒಟ್ಟಿಗೆ ಸಿಗ್ತಾ ಇತ್ತು. ಎಂತ ಥರ್ಡ್ ಸ್ಟ್ಯಾಂಡರ್ಡ್ ಹೋಗ್ತೀವಿ ನೋಡಿ, ಆವಾಗ ಹೆಚ್ಚಾಗಿ ಪರಮಪ್ರಸಾದವನ್ನು ಫಸ್ಟಿಗೆ ಕೊಡ್ತಾರೆ ನಮಗೆ. ಹಾಗೆ ಆವಾಗೆಲ್ಲ ಎಲ್ಲ ಗ್ರೂಪಲ್ಲಿ ಎಲ್ಲ ಮಾಡ್ತಿದ್ರು. ಮತ್ತು ಮತ್ತೆ ಮತ್ತೆ ಏನಾಯ್ತಂದ್ರೆ ಈಗ ಅವರದ್ದು ಕೆಲವರದ್ದು ಡ್ಯಾಡಿ ಎಲ್ಲ ಫಾರಿನಲ್ಲಿ ಇರ್ತಾರಲ್ಲ, ಅವರಿಗೆ ಕೆಲವರಿಗೆ ಸಿಂಗಲಲ್ಲೆಲ್ಲ ಮಾಡ್ತಾರೆ. ಮೊದಲೆಲ್ಲ ಗ್ರೂಪಲ್ಲೇ ಆಗ್ತಿತ್ತು, ಮತ್ತೆ ಕೆಲವರಿಗೆ ಸಿಂಗಲಲ್ಲೆಲ್ಲ ಮಾಡಲಿಕ್ಕೆ ಹಾಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಇವಾಗ ಏನು ಗೊತ್ತುಂಟಾ, ಒಟ್ಟಿಗೆ ಗ್ರೂಪಲ್ಲಿ ಆಗುತ್ತೆ, ಆದರೆ ಎಲ್ಲರ ಮನೆಗೆ ಈಗ ಒಂದು ನಮ್ಮ ಇದರಲ್ಲಿ ಆದರೆ ಒಂದು ಚರ್ಚಲ್ಲಿ ಎಲ್ಲರ ಮನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಹಾಗೆ ಏನು ಮಾಡ್ತಾರೆ, ಸ್ವಲ್ಪ ಪ್ರಾರಂಭ ಪ್ರಸಾದವನ್ನು ಒಟ್ಟಿಗೆ ಕೊಡ್ತಾರೆ, ಆದರೆ ಫಂಕ್ಷನನ್ನು ಬೇರೆ ಬೇರೆ ಟೈಮಿಗೆ ಇಡ್ತಾರೆ, ಅಂದರೆ ಎಲ್ಲರೂ ಅಟೆಂಡ್ ಆಗಬೇಕಂತ ಆ ರೀತಿ ಮಾಡ್ತಾರೆ. ಹಾಗೆ ನಾವು ಇವತ್ತು ಈ ನೀವು ಸುಮಾರು ನೋಡಿದ್ರಲ್ಲ, ನಾನು ಸುಮಾರು ಈಗ ಫಂಕ್ಷನಿಗೆ ಹೋಗ್ತಾ ಇದ್ದೇನೆ, ಇದು ಸೀಸನ್ ಇವಾಗ. ಹಾಗೆ ಇನ್ನೊಂದು ಕಡೆ ಈಗ ಮೊಗರ್ನಾಡು ನಮ್ಮ ಸಬ್ಸ್ಕ್ರೈಬರ್ ಅವರು. ಹಾಗೆ ಏನು ಗೊತ್ತುಂಟಾ, ಈಗ ಅದಕ್ಕೆ ಹೊರಟಿದ್ದೀವಿ, ನಾವೆಲ್ಲರೂ ಹೋಗ್ತಾ ಇದ್ದೀವಿ. ತುಂಬ ಪ್ರೀತಿಯಿಂದ ಕರೆದಿದ್ದಾರೆ ಅವರು. ಅಂದರೆ ನಾವು ಅವರು ಕರೆದಾಗ ನಾವು ಇಲ್ಲಿ ಇರಲಿಲ್ಲ, ಅವರು ಅಷ್ಟು ದೂರದಿಂದ ಬಂದು ಇನ್ವಿಟೇಷನ್ ಕಾರ್ಡನ್ನು ಇಟ್ಟು ಹೋಗಿದ್ರು. ನಾವು ಹೊರಗಡೆ ಹೋಗಿದ್ದೆ ಅವತ್ತು, ಪಾರ್ಟಿಗೆ ಹೋಗಿದ್ವಿ, ಮಾಮ ಎಲ್ಲ ಇದ್ರಲ್ಲ ಪಾರ್ಟಿಗೆ ಹೋಗಿದ್ವಿ. ನೈಟಿಗೆ ಬಂದು ಇಷ್ಟು ದೂರ ಬಂದು ಇಳುದನ್ನು ಇಟ್ಟು ಹೋಗಿದ್ದಾರೆ. ಆಮೇಲೆ ಒಳ್ಳೇದಾಗಲ್ಲ ಹಾಗೆ ಹೋಗೋಣ ಅಂತೇಳಿ ಎನಿಸಿದ್ದೀವಿ ಎನಿಸಿದ್ದೀನಿ ನಾನು, ಹಾಗೆ ಹೊರಟಿದ್ದೀನಿ. ಸಿಂಪಲ್ ಆಗಿ ಇವತ್ತು ಇದನ್ನೇ ಹಾಕ್ತೀನಿ, ಇದರೊಂದಿಗೆ ಸ್ವಲ್ಪ ಮೇಕಪ್ ಮಾಡೋಣ ಅಂತ ಹೇಳಿ ಅದನ್ನೇ ಹುಡುಕ್ತಾ ಇದ್ದೀನಿ. ಸ್ವಲ್ಪ ತಲೆ ಕೂದಲು ನಂದು ಚಂಡಿ ಇದೆ ಅಲ್ವಾ, ಅದು ಸ್ವಲ್ಪ ಡ್ರೈ ಆಗಲಿ ಅಂತ. ಓಕೆ, ಇವಾಗ ಸ್ವಲ್ಪ ಒಣಗ್ತು, I shadow ಎಲ್ಲ ಹಾಕಿದೆ, ರೆಡಿ ಆದೆ. ಇನ್ನು ಸ್ವಲ್ಪ ಇದು ಮಾಡಲಿಕ್ಕೆ ಉಂಟು ಅಷ್ಟೇ, ಮತ್ತು ಆಯಿತು. ಲಾಸ್ಟಿಗೆ ಎಂತ ಹಾಕೋದು, ನನ್ನ ಫೇವ್ರೇಟ್ lipsticks. ಹೇಗೆ ಕಾಣ್ತಾ ಇದ್ದೀನಿ? ಓಕೆ, ಇವಾಗ ಏನು ಗೊತ್ತುಂಟಾ, ಸುಮಾರು ಜನ ನಾನು ಯಾವುದಾದ್ರೂ ಮೇಕಪ್ ಮಾಡುವಾಗ ಅಥವಾ ಲಿಪ್ಸ್ಟಿಕ್ ಯೂಸ್ ಮಾಡುವಾಗ ನೀವು ಕೇಳ್ತಾ ಇರ್ತೀರಾ, ಶೇಡ್ ಯಾವುದು ಶೇಡ್ ಯಾವುದು ಹೇಳಿ ಅಂತ ಹೇಳಿ. ಹಾಗೆ ನಾನು ಎನಿಸಿದ್ದೀನಿ, ಇವಾಗ ಯಾವಾಗಲೂ ನಾನು ಎಲ್ಲಾದರೂ ಹೊರಡುವಾಗ ಹೆಚ್ಚಾಗಿ ನನ್ನ ಹತ್ರ ಟೈಮ್ ಇದೆ ಆದರೆ ನಾನು ಯೂಸ್ ಮಾಡುವಂಥ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಹಾಗೂ ಕೆಲವು ಹೊಸತು ಹೊಸತು ಬರ್ತಾ ಇರುತ್ತೆ, ಅದನ್ನು ಕೂಡ ನಾನು ತಂದು ರಿವ್ಯೂ ಕೊಡ್ತಾ ಇರ್ತೀನಿ. ಹಾಗಾಗಿ ನಾನು ಎನಿಸಿದೆ, ನನಗೆ ಯಾವುದು ತುಂಬ ಇಷ್ಟ ಆಗುತ್ತೆ ನನ್ನ ಪರ್ಸನಲ್ ಇದರಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಯಾವುದು ತುಂಬ ಇಷ್ಟ ಆಗುತ್ತೆ ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡೋಣವಾ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನನ್ನ ಫೇವ್ರೆಟ್ ಹೊಸ ಕಲೆಕ್ಷನಲ್ಲಿ ಕೆಲವು ಲಿಪ್ಸ್ಟಿಕ್. ಅದು ಯಾವುದಂದ್ರೆ Staze Creme De La Matte lipsticks. ಒಂದಕ್ಕಿಂತ ಒಂದು ಕಲರ್ ತುಂಬ ಚೆನ್ನಾಗಿದೆ. ಅದರಲ್ಲಿ ಯಾವುದು ಹಾಕುದು ಯಾವುದು ಬಿಡುದು ಅಂತ ಆಗ್ತಾ ಉಂಟು ನನಗೆ ಫೇವ್ರೆಟ್ ಕಲರ್ ಕೆಲವು. ಹಾಗೆ ಇವತ್ತು ಈ ಡ್ರೆಸ್ಸಿಗೆ ಹಾಕುವಂಥ ಕಲರ್ ನಾನು ಚೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ಹಾಕ್ತೀನಿ, ನೋಡೋಣ ಯಾವ ರೀತಿ ಅದು ಮ್ಯಾಚ್ ಆಗುತ್ತಾ ಅಂತೇಳಿ. ಹಾಗೆ ಎರಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಕಲರ್, ಹಾಗೂ ಉಳಿದದೆಲ್ಲ ನಾನು ನಿಮ್ಮ ಜೊತೆ ಕೈಗೆ ಹಾಕಿ ತೋರಿಸ್ತೀನಿ ಯಾವುದೆಲ್ಲ ಕಲರ್ ಶೇಡ್ ಬರುತ್ತೆ ಅಂತ ಹೇಳಿ. ಆವಾಗ ನಿಮಗೆ ಕೂಡ ಬೇಕಾಗಿದ್ದು ನೀವು ತರಿಸ್ಬೋದಲ್ಲ. ಹಾಗೆ
ಈ ಕ್ರೀಮಿ ಮ್ಯಾಟ್ ಲಿಪ್ಸ್ಟಿಕ್ ತುಂಬ stunning, flattering and versatile range of shades ಹೊಂದಿದೆ.
ಫಸ್ಟಿಗೆ ನನ್ನ ಫೇವ್ರೇಟ್, ಇದರ ಹೆಸರು ಕೇಳುವಾಗನೇ ನನಗೆ ಸ್ವಲ್ಪ ಅಮಲ ಆಗ್ತಾ ಉಂಟು. ಯಾಕೆ ಗೊತ್ತಾ, ಇದರ ಹೆಸರೇ ಟಕೀಲಾ ಸನ್ರೈಸ್ ಅಂತ ಹೇಳಿ. ಹಾಗೆ ನೋಡೋಣ ಇದು ಕಲರ್ ಹೇಗಿದೆ ಹಾಗೂ ಲಿಪ್ಸಿಗೆ ಹೇಗೆ ಕಾಣುತ್ತೆ ಅಂತ ಹೇಳಿ.
ಓಕೆ ನೋಡಿ, ಲಿಪ್ಸಿಗೆ ಹಾಕೋ ಮೊದಲು ನಾನು ಕರೆಕ್ಟಾಗಿ ನಿಮಗೆ ಶೇಡ್ ತೋರಿಸ್ತಾ ಇದ್ದೀನಿ. ವಾವ್, ಇದು ಒನ್ ಸ್ವೈಪಲ್ಲಿ ನಿಮಗೆ ಇಂಟೆನ್ಸ್ ಪಿಗ್ಮೆಂಟ್ ಕೊಡುತ್ತೆ. ಈಗ ಲಿಪ್ಸಿಗೆ ಕೂಡ ಹಾಕ್ತೀನಿ ನೋಡಿ.
ವಾವ್, ಇದು ಲಿಪ್ಸ್ ಮೇಲೆ ಹಾಕುವಾಗ ನನಗೆ ಬಟರ್ ರೀತಿ ಗ್ಲೈಡ್ ಆಗ್ತಾ ಉಂಟು ಹಾಗೂ ಸೂಪರ್ ಕಂಫರ್ಟೇಬಲ್ ಕೂಡ ಇದೆ ಇದು. ನಿಮ್ಮ ಲಿಪ್ಸ್ ವಿಟಮಿನ್ ಇ ಇಂದ ನರಿಶ್ ಆಗುತ್ತೆ ಹಾಗೂ ಸ್ಯಾಟಿನ್ ಮ್ಯಾಟ್ ಲಿಪ್ಸ್ ರೀತಿ ಫೀಲ್ ಆಗುತ್ತೆ. ಇವಾಗ ಇನ್ನೊಂದು ಶೇಡ್ ಹಾಕಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ರಮ್ ರಾಯಲ್ ಅಂತ ಹೇಳಿದರೆ ಶೇಡ್ ನೋಡ್ಬೋದು ನೀವು. ಕೈಗೆ ಕೂಡ ಹಾಕಿ ತೋರಿಸ್ತೀನಿ, ಆವಾಗ ನಿಮಗೆ ಬೇಕಿದ್ರೆ ನೀವು ತರಿಸ್ಬೋದು ಅದು. ಓಕೆ, ಇವಾಗ ಲಿಪ್ಸಿಗೆ ಕೂಡ ಇದನ್ನು ಹಾಕೋಣ. ಏನು ಗೊತ್ತಾ, ಕೆಲವ್ರದ್ದು ಲಿಪ್ಸ್ ತುಂಬ ಡ್ರೈ ಆಗುತ್ತೆ ನೋಡಿ. ಇದು ನಿಮ್ಮ ಲಿಪ್ಸನ್ನು ಡ್ರೈ ಆಗಲಿಕ್ಕೆ ಕೂಡ ಬಿಡೋದಿಲ್ಲ ಹಾಗೂ ಏಯ್ಟ್ ಅವರ್ಸ್ ಲಾಂಗ್ ಲಾಸ್ಟಿಂಗ್ ಬರುತ್ತೆ ಇದು. ವಾವ್, ನೋಡಿ ತುಂಬ ಚೆಂದ ಕಾಣ್ತಾ ಉಂಟಲ್ವಾ? ಒಂದೇ ಸ್ವೈಪಲ್ಲಿ ಎಷ್ಟು ಚೆನ್ನಾಗಿ ಇದು ಬ್ಲೆಂಡ್ ಆಗುತ್ತೆ ನೋಡ್ಬೋದು ನೀವು. ನನಗಂತೂ ಎರಡು ಶೇಡ್ ಕೂಡ ತುಂಬ ಇಷ್ಟ ಆಯಿತು. ನನಗೆ ಕರೆಕ್ಟ್ ಪರ್ಫೆಕ್ಟಾಗಿ ಮ್ಯಾಚ್ ಕೂಡ ಆಗುತ್ತೆ ನನ್ನ ಮುಖಕ್ಕೆ. ಹಾಗೆ ನಾನು ಹೇಳಿದೆ ಇದರಲ್ಲಿ ಸುಮಾರು ಉಂಟಂತ ಹೇಳಿ. ಓಕೆ, ನೋಡಿ ಪರ್ಫೆಕ್ಟ್ ಮ್ಯಾಚ್ ಆಗ್ತಾ ಉಂಟು, ತುಂಬ ಚೆನ್ನಾಗಿದೆ ಈ ಶೇಡ್. ಇನ್ನು ನಾನು ಇದನ್ನು ಚೇಂಜ್ ಮಾಡಲ್ಲ, ಚೆನ್ನಾಗಿ ಕಾಣ್ತಾ ಉಂಟು. ಇದರ ಹೆಸರು ರಮ್ ರಾಯಲ್ ಅಂತ ಹೇಳಿ, ಹಾಗಾಗಿ ತುಂಬ ಚೆನ್ನಾಗಿದೆ ನೋಡಿ. ಬಟರ್ ರೀತಿ ಉಂಟು, ಬಟರ್. ಓಕೆ, ನಾನಿವತ್ತು ಯೂಸ್ ಮಾಡಿದ ಎರಡು ಶೇಡ್ ನಿಮಗೆ ಹೇಳಿದೆ ಯಾವುದಂತೇಳಿ. ಹಾಗೂ ಉಳಿದ ಶೇಡ್ ಕೂಡ ನಿಮಗೆ ಕೈಗೆ ನಾನು ಈಗ ತೋರಿಸಿ ಹೇಳ್ತೀನಿ ಯಾವುದು ಶೇಡ್ ಉಂಟು. ಆವಾಗ ನಿಮ್ಗೆ ಗೊತ್ತಾಗುತ್ತೆ, ಅದರ ಹೆಸರನ್ನು ನಾನು ಹಾಕ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ತರಿಸ್ಬೋದು. ಯಾಕೆಂದರೆ ಒಬ್ಬೊಬ್ಬರದ್ದು ಸ್ಕಿನ್ ಟೋನ್ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಮ್ಯಾಚ್ ಆಗುತ್ತೆ, ಆಯಿತಾ?
ಪರಿಚಯವಾದ ದಿನಗಳು, ಕಳೆದು ಹೋದ ಸಿಹಿ ಕ್ಷಣಗಳು, ಕೂಡಿ ಕಂಡ ಸಿಹಿ ಕನಸಲು ಏನೋ ಜಾದು ಕಂಡೆ.
ನನಗೆ ಎಲ್ಲದರಲ್ಲಿ ಬೆಲ್ಲಿ ಬೇಬಿ ತುಂಬ ಇಷ್ಟ ಆಯಿತು.
ಓಕೆ, ನೋಡಿದ್ರಲ್ಲ ಎಷ್ಟೊಂದು ಶೇಡ್ ಇದೆ ಇದರಲ್ಲಿ. ಓಕೆ, ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ನೀವು ಹೇಳ್ಬೋದು. ಹಾಗೂ ನಿಮಗೆ ಈ ಪ್ರಾಡಕ್ಟ್ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೂ ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗುತ್ತೆ stazebeauty.com ಅಲ್ಲಿ. ಅಷ್ಟೇ ಅಲ್ಲ, ಇದು Amazon, Nykaa, Purplle ಅಲ್ಲಿ ಕೂಡ ಅವೈಲೇಬಲ್ ಇದೆ. ಓಕೆ, ಏನು ಲೇಟ್ ಆಯಿತು, ಎಲ್ಲರೂ ಹೊರಟು ನಿಂತಿದ್ದಾರೆ. ನಾನು ನಿಮ್ಮ ಜೊತೆ ಲಿಪ್ಸ್ಟಿಕ್ ಶೇರ್ ಮಾಡ್ತಾ ಮಾಡ್ತಾ ಈಗ ನನಗೆ ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಪರ್ಫೆಕ್ಟ್, ಸಾಕು, ಸಿಂಪಲ್. ಬಾಯ್ ಬಾಯ್
ಹೇಗೆ?
ಲೆವಿ, ಬಾಯ್.
ಬಾಯ್.
ಓಕೆ, ಇವಾಗ ಹೊರಟ್ವಿ ನಾವು.
ಎಲ್ಲರೂ.
ಹ್ಞೂ ಎಲ್ಲರೂ ಅಂದರೆ ಲೆವಿ ಮತ್ತು ಪಜ್ಜ ಇದ್ದಾನೆ.
ಪಜ್ಜು.
ಪಜ್ಜ ಹೊರಟಿದ್ದ, ಮತ್ತೆ ಅವನಿಗೆಂತ ಒಂದೆಂಥದ್ದು ನೋವು ಸ್ಟಾರ್ಟ್ ಆಯ್ತಂತೆ, ಹಾಗೆ ಅವನು ನಿಂತಿದ್ದಾನೆ. ಲೆವಿ ಹಾಗೂ ಪಜ್ಜ ಇಬ್ಬರು ನಿಂತಿದ್ದಾರೆ. ಮತ್ತು ಎಲ್ಲರೂ ರಾಯ್ ಮತ್ತು ಡ್ಯಾಡಿ ನೋಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರು.
ಪಿಂಕ್ ಪಿಂಕ್ ಅಲ್ಲ, ಎಲ್ಲೋ ಎಲ್ಲೋ
ಪಿಂಕ್.
ಇಲ್ಲ ಇಲ್ಲ,
ಎಲ್ಲೋ ಎಲ್ಲೋ.
ನಾನು ಮತ್ತು ನನ್ನ ಹಸ್ಬೆಂಡ್ ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ, ಪಿಂಕ್ ಪಿಂಕ್.
ಎಲ್ಲೋ ಎಲ್ಲೋ ಡರ್ಟಿ ಬೆಲ್ಲ.
ಅಮ್ಮ ಮತ್ತು ಇವನು ಮ್ಯಾಚ್ ಇಲ್ಲ ಮಾತ್ರ.
ಮ್ಯಾಚ್ ಇಲ್ಲ.
ಅವರು ಯಾವಾಗಲೂ ಅಪೋಸಿಟ್ ಅಲ್ಲ, ಮ್ಯಾಚ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಅವರು. ಅಲ್ಲ ವಿನು?
ನನ್ನ ನನ್ನ ಥಿಂಕಿಂಗ್ ಇನ್ನೊಂದು, ಅವಳ ಥಿಂಕಿಂಗ್ ಇನ್ನೊಂದು.
ಬೇರೆ ಅಲ್ಲ. ಹ್ಮ್
ಬುದ್ಧಿ ಕೂಡ ಹಾಗೇನೆ.
ನನ್ನ ನನಗೆ ತುಂಬ ಬುದ್ಧಿ ಉಂಟು.
ಅವರಿಗೆ ಸ್ವಲ್ಪ ಬುದ್ಧಿನ.
ಹಾ, ಹಾಗೆ ಹೇಳ್ಬೋದು.
ಕಳ್ಳ, ನಿನಗೆ ಬುದ್ಧಿಯೇ ಇಲ್ಲ.
ನಾನು ಹೇಳುದಿಲ್ಲ.
ಮತ್ತೆ ನಾನು ಹೇಳ್ತೇನೆ.
ಓಕೆ, ಈಗ ಹೋಗುದು ನಾವು ಮೊಗರ್ನಾಡು ಇಲ್ಲಿಂದ. ಐಸವರಳೆ ಎಷ್ಟು ಚೆನ್ನಾಗಿದೆ ನೋಡಿ ಮೋಡ. ಝೂಮ್ ಮಾಡಿದ್ರೆ ಇದಾಗುತ್ತೆ, ಕಲರ್ ಹೋಗುತ್ತೆ.
ಓ, ಫುಲ್ಲು ಡಾರ್ಕ್,
ಸೂಪರ್ ಕಾಣ್ತಾ ಉಂಟು.
ಫುಲ್ಲು ಡಾರ್ಕ್ ಉಂಟಲ್ಲ.
ಚಂದಮಾಮ ನೋಡಿ ಕಾಣುದಿಲ್ಲ, ಬ್ಲರ್ ಆಗಿದ್ದಾನೆ ಚಂದಮಾಮ.
ಓಕೆ, ಇವಾಗ ಫಂಕ್ಷನ್ ಹತ್ರ ರೀಚ್ ಆದ್ವಿ. ಆಲ್ಮೋಸ್ಟ್ ಫಂಕ್ಷನ್ ಸ್ಟಾರ್ಟ್ ಆಗಿದೆ ನಾವು ಹೋಗುವಾಗ.
ओके, तुमकां मोगाचो स्वागत करता. ह्या संभ्रमात ती वांटेली जाल्यार रेसिपी मात्र मागीर जाय आतां ती एन्जॉय करूं.
ಓಕೆ, ಫಂಕ್ಷನಲ್ಲಿ ನನ್ನ ಹೆಸರನ್ನು ಕೂಡ ಕರೆದು ಮುಂದೆ ಹೂವನ್ನು ಕೊಟ್ಟು ತಮ್ಮ ಪ್ರೀತಿಯನ್ನು ತೋರಿಸಿದರು. Thank you so much ನಿಮಗೆ. ಹಾಗೂ ಇಲ್ಲಿ ಕೇವಲ ನನ್ನ ಹೆಸರಲ್ಲ, ನನ್ನ ಜೊತೆ ನಿಮ್ಮ ಹೆಸರು ಕೂಡ madhyama kutumbha ಅಂತ ಕರೀತಾರೆ ನನಗೆ ಮುಂದೆ ಹೋಗುವಾಗ ಯಾವಾಗಲೂ. ಹಾಗೆ ನೀವು ಕೂಡ ಇದರಲ್ಲೇ ಸೇರ್ತೀರ.
ಈ ಒಂದು ನೋಡಿ ಅಂತೆ ಬಟನ್ ಹೋಗಿದೆ, ಬಟನ್ ಪಾಪ ಇಲ್ಲಿ ಬಂದು ಬಟನ್ ಕಟ್ಟಾಯಿತು. ಮತ್ತೆ ನಂಗೆ ಹೇಳ್ತಿದ್ದ ಆಯ್ತಾ, ನಂಗೆ ಒಂದು ಪಿನ್ ಸಿಕ್ಕಿದ್ರೆ ಹಾಗೂ ನಾನೇ ಸ್ಟಿಚ್ ಮಾಡ್ತೀನಿ ಅಂತ. ಮತ್ತೆ ಪಿನ್ ಕೊಟ್ರು, ಅವನ್ ಮತ್ತೆ ನಂಗೆ ಬಟನ್ ಕೊಡ್ತಿದ್ದಾನೆ ಒಳಗಿಡ.
ಸ್ನ್ಯಾಕ್ಸ್ ಇತ್ತು, ಅದರೊಂದಿಗೆ ಮತ್ತು ಮಾಕ್ಟೈಲ್ ಎಲ್ಲ ಇಟ್ಟಿದ್ದರು. ಹೊರಗಡೆ ಕೌಂಟರ್ ಇತ್ತು, ಮಾಕ್ಟೈಲ್ ಇದ್ದು. ಅದನ್ನೆಲ್ಲ ತಿಂತಾ ಎಂಜಾಯ್ ಮಾಡ್ತಾ ಫಂಕ್ಷನನ್ನು ನೋಡ್ತಾ ಇದ್ವಿ. ಒಳ್ಳೊಳ್ಳೆ ಪ್ರೋಗ್ರಾಮ್ ಕೂಡ ಇತ್ತು, ಚೆನ್ನಾಗಾಯಿತು. ಅದರೊಂದಿಗೆ ಸುಮಾರು ಜನ ಬಂದು ಮಾತಾಡಿಸ್ತಾ ಇದ್ದರು. ನಾಯಲ್ ಸರ್ ಕೂಡ ಬಂದಿದ್ದರು, ವಿನು ಸರ್ ಇವರು ನಿಮಗೆ ಗೊತ್ತಿರಬೇಕು, ಸುಮಾರು ಸಲ ತೋರಿಸಿದ್ದೀನಿ ನಾನು. ಹಾಗೂ ಇವತ್ತಿನ ನಮ್ಮ ಹೀರೋ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾನಂತೆ. ಹಾಗೆ ತುಂಬ ಜೋಶಲ್ಲಿ ಡ್ಯಾನ್ಸ್ ಕೂಡ ನಡೀತಾ ಇತ್ತು, ತುಂಬ ಎಂಜಾಯ್ ಮಾಡಿದ್ವಿ.
आता हे प्रिय काय करता ಗೊತ್ತಾ? हे जड व्हरून या जडांत पांच जडां करता, पांच जडां कर युट्यूबार करता ती लकी.
ಓಕೆ, ಫಂಕ್ಷನ್ ತುಂಬ ಚೆನ್ನಾಗಿ ನಡೀತು, ಫುಲ್ ಎಂಜಾಯ್ ಮಾಡಿದ್ವಿ. ಇವಾಗ ಹೊಟ್ಟೆ ಪೂಜೆ, ಊಟದ ಸರದಿ. ಊಟ ಮಾಡ್ತಾ ಮಾಡ್ತಾ ಕೂಡ ಸುಮಾರು ಜನ ಮಾತಾಡಲಿಕ್ಕೆ ಸಿಕ್ಕಿದ್ರು. ತುಂಬ ಖುಷಿಯಾಗುತ್ತೆ ಎಲ್ಲರೂ ಗುರುತಿಸಿ ಬರುವಾಗ. ಆವಾಗ ಡ್ಯಾನ್ಸ್ ಅಂತ ಹೇಳಿದೆ ನೋಡಿ, ಇವರೇ ಡ್ಯಾನ್ಸರ್ ಅವರು. ಓಕೆ, ಇವಾಗ ಇಲ್ಲಿಂದ ಹೊರಟ್ವಿ, ಸೀದಾ ಮನೆಗೆ ಹೋಗೋಣ. ಸಾಕಾಗಿದೆ ಇವತ್ತು, ನಿಜವಾಗ್ಲೂ ಫುಲ್ ಟಯರ್ಡ್ ಆಗಿದೆ ನನಗೆ, ಯಾಕೆ ಗೊತ್ತಿಲ್ಲ.
ಓಕೆ, ಇವಾಗ ಮನೆಗೆ ಬಂದ್ವಿ ನಾವೆಲ್ಲರೂ. ನೋಡಿ,
Good morning.
ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಪಾರ್ಟಿ ಎಲ್ಲ, ಖುಷಿ ಆಯಿತು ಫಂಕ್ಷನ್.
ತುಂಬ ಚೆನ್ನಾಗಿತ್ತು ಪಾರ್ಟಿ. ಹ್ಮ್ ತುಂಬ ಚೆನ್ನಾಗಿತ್ತು ಪಾರ್ಟಿ.
ಇವನ್ ನೋಡಿ, ಹ್ಞೂ ನೀನೇ ಎಲ್ಲಿ ಬಂದಿದ್ದೀಯಾ?
ಬರಲಿಲ್ಲ ಇವನು.
ಹಾಂ, ಮಾಡಿ. ನಿಂದು ಗೋಟಿ ಸರಿ ಆಯಿತಾ? Thank you so much. ನೀವು ಮುಂದೆ ಕರೆದು ಹೂವಿನ ಇದೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ಪ್ರೀತಿ ಕೊಟ್ರಿ, thank you. ಹಾಗೂ ಫಂಕ್ಷನ್ ಕೂಡ ಚೆನ್ನಾಗಾಗಿತ್ತು.
ತುಂಬ ಚೆನ್ನಾಗಿದೆ.
ಸುಮ್ಮನೆ ಇರ ನೀನು. ಓಕೆ, ಇಲ್ಲಿಗೆ ನಾನು ಇದನ್ನು ಮುಗಿಸ್ತೀನಿ. ಇದು ಇನ್ನು ಯಾವುದಕ್ಕೆ ಬರುತ್ತೆ ನಂಗೆ ಗೊತ್ತಿಲ್ಲ, ಅಂದರೆ ಇಲ್ಲಿಗೆ ಎಂಡ್ ಆಗುತ್ತಾ ಇಲ್ಲಿಗೆ ಮುಂದೆ ಬರುತ್ತಾ ಎಂತ ಸಹ ಗೊತ್ತಿಲ್ಲ, ನಾಳೆ ಹೋಗುತ್ತಾ ಅಂತ ಹೇಳಿ. ಹಾಗೆ ಬಾಯ್ ಬಾಯ್.
Bye bye.
ಬಿಲ್ಲ ಕಲ ಮುಖ ಮಾಲ್ದವಳಿಗೆ ಕಲೆ ಗೊತ್ತೇ
ಅಜೋ ಅಲ್ಲಿ ಆಯ್ತಾ ಏನು एक के जी ಚಿಕನ್ ಮಸಾಲ ಬಿಡ್ದಲೆ.
ಅಂತ ದುಂಬ. ಕಾಯ್ನ Mother's Day.
Every day is a mom's day, mummy. Not only one day.
Every day is Mother's Day. Every hour is Mother's hour. Every second is Mother's mother. Mother's second.
ಎಂತ ಮದರ್ಸ್ ಮದರ್ ಎಂತ ಮಾತಾಡ್ತೀಯ?
Mummy,
ಜ್ಯೂಸ್ ಬಂದು ಒಟ್ಟಾರೆ mummy ಹೆಂಗೆ?
ಅಮ್ಮಿಗಮ್ ಅಮ್ಮಿಗಮ್
happy Mother's Day, mummy.
thank
Mother's Day.
Happy Mother's Day.
thank you.
Happy ಜೋರು ಬಾಯ ಮಾಡಿ.
Happy Mother's Day.
Thank you. ಶಿವರೇ
Everybody video ಮಾಡ್ತಾನೆ ಮತ್ತೆ ಪಟ್ಲ
Gift gift ಹಾ
ವಾಟರ್ ಮಾಡ್ತೀನಿ.
ಗಿಫ್ಟ್ ಗಿಫ್ಟ್ ಹತ್ತು ಸಾವಿರ ಟ್ರಾನ್ಸ್ಫರ್ ಮಾಡಿ ಈಗಲೇ. ಅಜ್ಜು ಅಮ್ಮನ ಮೊಬೈಲ್ ತಾ, ಹತ್ತು ಸಾವಿರ ಟ್ರಾನ್ಸ್ಫರ್ ಮಾಡಿ ಈಗಲೇ ಬೇಗ.
ಹಾ
ನನಗೆ ಗಿಫ್ಟ್ ಗಿಫ್ಟ್ ಅಮ್ಮ ಗಿಫ್ಟ್ ನಂದಿದಲ್ಲಿ ಮತ್ತೆ ಅಲ್ಲಪ್ಪ.
ಹಾ, ಕೊಡಿ ಕೊಡಿ ಆಂಟಿ.
ಅಮ್ಮನಿಗೆ ನಮ್ಮಿಂದ ಎಲ್ಲರಿಂದ happy mother's Day.
Happy Mother's Day.
ಸೋಡಿಯರಿ ಉಪ್ಪ ದಿನಕತ್ರ
ನಂಗೆ
ಅವನಿಗೆ ಬೇಡ, ಅವನಿಗೆ ಬೇಡ.
ಒಳ್ಳೆ
ಒಂದು ಜಾ ಜೋರು ಕೊಡ್ಬೇಕು ನಿಂಗೆ.
Happy Mother's Day mummy.
ಏ ಶೇಷ ಶೇಷ ಎಂತ ಪ್ರೀತಿ.
ನಾನು ಗಮೇಲೆ ಫುಲ್ ಗಮೇಲೆ
ಈಗ ಒಬ್ಳಿಗೆ ಇದಾಗ್ತಾಳಂತ ಅಲ್ಲಿ ಹಾ ಬೇಡರಿಗೆ.
ಇಲ್ಲಿ ಇಲ್ಲಪ್ಪ ಪಾಪ ಜಿಮ್ಮಿ ಜಿಮ್ಮಿಗೆ
ಹಾ ಮತ್ತೆ ಹೇಳ್ತಾಳೆ ಕಾಲ್ ಮಾಡಿ ನೋಡು.
ಇಂಜೆ ಮಾರಿ
ಉಂಡು ಕೊಡ್ತೀಯಾ?
ಜಿಂಜೋ ಜಿಂಜೋ ಮಾರಿ
ನೀನ್ ನಂಗೆ ಕೊಡ್ಬೇಕು ಯಾವಾಗ್ಲೂ.
ಹಾ.
ಉಂಡು. ಹೋಗೋ ಮೊದಲು ಇವರೇ ಹೇಳಿದ್ರು ಮದರ್ಸ್ ಡೇ ವಿಶ್ ಮಾಡ್ತೀನಿ ಅಂತ. ನಾನು ಲೇಟ್ ಆಯ್ತಲ್ಲ, ನಾನು ಈಗ ಬೇಡ ಮತ್ತೆ ಬಂದ ಮೇಲೆ ಮಾಡಿ ಅಂತ ಹೇಳಿದೆ. ಹಾಗಾಗಿ ಇಲ್ಲ, ಅಲ್ಲಿ ಯಾರಾದ್ರೂ ಹೇಳಿದ್ರೆ ಗೊತ್ತಾಗುತ್ತಲ್ಲ, ಅಲ್ಲಿ ಯಾರ್ದು ಗೊತ್ತಾಗಲ್ಲ ಅಂತ ಹೇಳಿದೆ. ಮತ್ತೆ ಮತ್ತೆ ಫ್ಲೈಟ್ ಮಾಡ್ತಾ ಇದ್ರಲ್ಲ, ಫ್ಲೈಟ್ ಕೊಟ್ಟೆ.
ನನಗೆ ಬೆಳಗ್ಗೆಯಿಂದ ಗೊತ್ತಿತ್ತು ಮದರ್ಸ್.
ಫ್ಲೈಟ್ ಹ್ಯಾಪಿ ಮದರ್ಸ್ ಡೇ ಅಂತ ಸ್ಟಾರ್ಟ್ ಮಾಡಿದೆ. ಇವ ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಆಗ.
ನೋಡಿ, ಲಾಸ್ಟ್ ತನಕ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಫ್ಲಾಪ್ ಆದ.
ಅಲ್ಲಿ ಕಾಲ್ ಮಾಡಿ ಫ್ಲಾಪ್ ಆಯ್ತು.
ಅವಳು ಯಾವಾಗಲೂ ಫ್ಲಾಪ್ ಮಾಡೋದೇ ಅವಳು ಫ್ಲೈಟ್.
ಸರಿ,
ಎಳು ಎದ್ದೇಳು ಎದ್ದೇಳ
ಎಲ್ಲ ಮಣ್ಣಲ್ಲಿ ನೋಡಿ ಹೇಗೆ ಅವಳು ಇದು ಮಾಡಿ ಬಂದಾಳೆ ಅಂತೇಳಿ. ಹೊರಗಡೆ ಮಣ್ಣಿಂದ ಕೆಲಸ ಆಗ್ತಾ ಉಂಟಲ್ಲ, ಎಲ್ಲ ಹೊರಳಾಡಿ ಬರುವುದು ಹೋಗಿ. ಗಲೀಜ್ ಅಂದ್ರೆ ಗಲೀಜ್. ಶ್ಶೀ, ಅದ್ರ ಮೇಲೆ ನಾನು ಬೆಡ್ ಮೇಲೆ ಮಲಗಿದೆ ಬಂದು.
ಎದ್ದೇಳ ಎದ್ದೇಳ ಎದ್ದೇಳ.
ಹೋಗ ಮಂಗ.
ಓ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಎದ್ದೇಳ. ಓ ಓಯ್ ಏಯ್ ಎದ್ದೇಳು, ಕುತ್ಕೋ ಕುತ್ಕೋ.
ಹೇಳುದಿಲ್ಲಲ್ಲ ಅದು, ಪಾಪ ಬಿಡ,
ಹ್ಞೂ ಗುಡ್ ಮಾರ್ನಿಂಗ್.
ಪಾಪ ನಿದ್ದೆ ಬರ್ತಾ ಉಂಟು ಅದಕ್ಕೆ. ಹ್ಮ್, ಈಗ ಅಲ್ಲೇ ಮಲಗುತ್ತೆ ನೋಡಿ.
ಎದ್ದೇಳ, ಕುತ್ಕೋ ಕುತ್ಕೋ
ಇಡೀ ದಿನ ನಮ್ಗೆ ಉಪದ್ರ ಕೊಡುತ್ತೆ, ಒಳ್ಳೆ ಗಟ್ಟಿ ನಿದ್ದೆ ಮಾಡುತ್ತೆ, ಮತ್ತೆ ಸುರು ನಮ್ಗೆ ಉಪದ್ರ ಕೊಡ್ಲಿಕ್ಕೆ.
ಕುತ್ಕೋ. ಹ್ಞೂ
ಅಲ್ಲ ಬಿಲೋ ಬಿಲೋ ಅಲ್ಲ ಭಾರಿ ಜೋರ್ನೇದು. ಹಾ
ಅಜಯ್. ಓಕೆ, ನಾವಿವಾಗ ವಾಕಿಂಗಿಗೆ ಹೋಗುದು. ಅವ ಹಾಗೂ ಇವನು ಎಂತದ ಹ್ಞೂ ಹಾಲು ತರ್ಲಿಕ್ಕೆ ಹೋಗುದು.
ಹಾಲು ತರ್ಲಿಕ್ಕೆ, ಹಾಲು ಮಾಡ್ಲಿಕ್ಕೆ ಹೋಗುದು.
Tommy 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 Jenny Jenny. ಹ್ಞೂ ಬಾಯ್
ಬಾಯ್ ಬಾಯ್ ಬಾಯ್.
ಬಾ ಜೆನ್ನಿ, ಹೋಗುವ. ದಿರ್ಕ್ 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 ದಿರ್ಕ್. ಇವತ್ತಿದ್ದು ವೆದರ್ ನೋಡಿ ಅಂತೆ ಎಷ್ಟು ಚೆನ್ನಾಗುಂಟು. ಕ್ಲೌಡಿ ಕ್ಲೌಡಿ, ಫುಲ್ ತಣ್ಣಗಾಗಿ ಉಂಟು, ಕೋಲ್ಡ್. ಟಾಮಿ ನೋಡಿ ಅಂತೆ. ಓ ಕ್ಯೂಟಿ ಪೈ.
ಓಕೆ, ಇವಾಗ ಟೀ ಮಾಡೋಣ ಅಂತೇಳಿ ನಮಗೆ ಮತ್ತೆ ಕೆಲಸದವರಿಗೆ ಟೀ ಆಗ್ತಾ ಉಂಟು. ಸ್ವಲ್ಪ ಶುಂಠಿ ಎಲ್ಲ ಹಾಕಿ, ಮತ್ತು ಪಜ್ಜು ಪಪ್ಸ್ ತರಲಿಕ್ಕೆ ಹೋಗಿದ್ದಾನೆ, ಇನ್ನೂ ಬರಲಿಲ್ಲ. ಸ್ವಲ್ಪ ಹಾಲು ಕೂಡ ಬೇಕು. ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಬರ್ತಾನೆ ನೋಡಬೇಕು.
ಪಪ್ಸ ಬನ್ಸ?
ಬನ್ಸಿಲ್ಲ ಅಂತೆ.
ಹೌದಾ?
ಹ್ಞೂ, ಪಪ್ಸ್
ಅದು ಯಾಕೆ ನಮಗೆ ಯಾವಾಗಲೂ ಬೇಕು ಆವಾಗ ಇರುವುದಿಲ್ಲ ಅಲ್ಲಿ.
ಹೌದು, ಯಾವಾಗಲೂ ಇರಲ್ಲ ಹೌದು ಬನ್ಸ್.
ಮತ್ತು ನೆಕ್ಸ್ಟ್ ಡೇ ನಾವು ಪಪ್ಸ್ ತರುವಾಗ ಅವನು ಬನ್ಸಿರ್ತಾನಂತೆ. ಛೇ, ಅಮ್ಮ ಹಾಲನ್ನು ಹೊಡೆದಾಕಿದ್ರಂತೆ ಅಲ್ಲ?
ಹ್ಞೂ,
ಅಮ್ಮನಿಗೆ ಸಿಟ್ಟು ಬಂತು, ಸಿಟ್ಟು.
ಸುಮ್ಮನೆ ಹಾಲನ್ನೇ ಹೊಡ್ತೇನೆ.
ಎಂತ
ಹೊಡೆದಿದ್ದ ಹಾಲಲ್ಲಿ ಕಾಫಿ ಮಾಡ್ತಾರಲ್ಲ,
ಹ್ಞೂ ಚೆನ್ನಾಗಾಗುತ್ತೆ. ಹಾಲಲ್ಲಿ ಒಡೆದು ಹಾಲಲ್ಲಿ ಕಾಫಿ ಮಾಡ್ಬೋದು. ಕಾಫಿ ಸ್ವಲ್ಪ ಗಾಳಿಸಿ ಮೇಲೆ ಕೆಳಗೆ ಇದು ಮಾಡಿದರೆ ಏನಾಗೋಲ್ಲ. ಟೀ ಮಾತ್ರ ಇದಾಗುತ್ತೆ.
ಯಾಕೆ ಅದು? ಹ್ಮ್, ಹೌದಾ?
ಮೀಟಾನೆ. ಹ್ಞೂ, ಉಪ್ಪು ಉಂಟು ಸ್ವಲ್ಪ.
तुम्हारे कोई नहीं खाता.
ಇದು
ಬನ್ಸ್
ಎರಡು ಒಂದು ಸಿಕ್ತು
इधर को तुम्हारा केक किधर है?
ನನಗೆ ಮತ್ತು ರಾಯಿಗೆ.
जगह
ಮತ್ತು ಇದು ಪಪ್ಸ್ ಅವರಿಗೆಲ್ಲ.
ಹೊರಗೆ ಕೂಡ.
ಹ್ಞೂ ನಮಗೆ. ಓಕೆ, ಇದು ಇದು ಎಂಥ ಫ್ರೂಟ್ಸ್ ಎಲ್ಲ ಬಂದಿದೆ, ಅದನ್ನೇ ಚೆಕ್ ಮಾಡ್ತಾ ಇದ್ವಿ, ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡಬೇಕಲ್ಲ. ರಿಲಯನ್ಸ್ ಇಂದಲ್ಲ ಇದು.
ಹ್ಮ್.
ನನಗೆ ಈ ಪಿಯರ್ಸ್ ಇಷ್ಟ ಇಲ್ಲ, ನನಗೆ ಅದು ಇನ್ನೊಂದು ಬರುತ್ತಲ್ಲ ಪಿಯರ್ಸ್, ಅದು ಇಷ್ಟ ತುಂಬ.
ಮಲ್ಲಿಕಾ.
ಮಲ್ಲಿಕ ಹೇಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ ಇದು, ಆದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಇದು ಮಲ್ಲಿಕ. ಯಾರ ಮನೆಯಲ್ಲಿ ಮಲ್ಲಿಕ ಇದ್ದರೆ ನನಗೆ ಕಳಿಸಿ. ನಿಮ್ಮ ಮನೆ ಮಲ್ಲಿಕ ಅಲ್ಲ, ನಿಮ್ಮ ಮನೆ ಮಾವಿನ ಹಣ್ಣು ಮಲ್ಲಿಕ.
ಹ್ಮ್.
ಇದು ನೋಡಿ, ಇದು ಇದು ಅಂಬೋಟು, ಇದು ದೊಡ್ಡದಿರಬೇಕು.
ಹಾ, ನಾನು ಹೇಳಿದೆ ಅವನಿಗೆ ದೊಡ್ಡ ನೋಡಿ ತಾಕು.
ನಾನು ಮಂಗ ಅಲ್ಲ.
ಏನು ಮಾಡಿದ್ರು? ಇದು ನೋ ಆ್ಯಡೆಡ್ ಶುಗರ್ ಆಯ್ತಾ?
ಇದು ನಂದು, ನಾನು ಕುಡಿಯೋದು.
ಇದು ಕೂಡ ನೋ ಆ್ಯಡೆಡ್ ಶುಗರ್. ಇದು
ಇದರಲ್ಲಿ ಶುಗರ್ ಇರಲ್ಲ. ಇದು ಇದು ಯಾವುದ್ರದ್ದು? ಪೊಮೊಗ್ರಾನೇಟ್ ಇದೆಯಲ್ಲ,
ಬೆಲ್ಲ ಇರ್ತದೆ, ಬೆಲ್ಲ
ಪೊಮೊಗ್ರಾನೇಟ್.
ಹಾಂ, ಬೆಲ್ಲ ಕೂಡ ಇಲ್ಲ,
ಬೆಲ್ಲ ಇರ್ತದೆ.
ನೋ ಆ್ಯಡೆಡ್ ಶುಗರ್ ಅಂದರೆ ಎಕ್ಸ್ಟ್ರಾ ಶುಗರ್ ಇಲ್ಲ, ಓನ್ಲಿ ಫ್ರೂಟ್ ಇದು ಮಾತ್ರ ಶುಗರ್ ಇಲ್ಲ ಹಾಗೆ.
ಫ್ರೂಟ್ ಶುಗರ್ ಮಾತ್ರ. ಚೆನ್ನಾಗಿರುತ್ತೆ.
ಹಾಂ,
ಇದು ಸರ್
ಇದು ಬ್ರೋಕ್ಲಿ, ಅಮ್ಮ ಅಂತ ಹೇಳೋದು ಬ್ರುಕ್ಲಿ, ಬುರ್ಕ್ಲಿ.
ಬುರುಕುಲಿ ಬುರುಕುಲಿ ಬುರುಕುಲಿ
ಬ್ರೋಕಿ ಬ್ರೋಕ್ಲಿ.
ಇದು ಲ್ಯಾಟಿಸ್
ಅದು ಸ್ಯಾಲಡ್ಗೆಲ್ಲ.
ಸ್ಯಾಲಡ್. ಓಕೆ, ಉಳ್ಳಾಗಡ್ಡೆಯನ್ನ.
ಓಕೆ, ಇವಾಗ ನಮ್ಮದು ಎಕ್ಸಸೈಸ್ ಸ್ಟಾರ್ಟ್ ಆಗಿದೆ. ಈಗ ನೈಟ್ ನಾವು ಡೈಲಿ ಎಕ್ಸಸೈಸ್ ಎಲ್ಲ ಮಾಡ್ತೀವಿ. ನಾನು, ಪಜ್ಜು ಎಲ್ಲರೂ ಕೂಡ ಫ್ಯಾಮಿಲಿ ಫುಲ್. ಹಾಗೆ ಒಬ್ಬರು ಕೇಳ್ತಾಯಿದ್ರು ಮೊನ್ನೆ, ನೀವು ಯಾವುದು ಎಕ್ಸಸೈಸ್ ಮಾಡೋದಂತ ಹೇಳಿ. ಜುಂಬಾ ಎಲ್ಲ ಇರುತ್ತೆ ನೋಡಿ, ಡೈಲಿ ಒಂದೊಂದು ಮಾಡ್ತೀವಿ.
ಓಕೆ, ಎಕ್ಸಸೈಸ್ ಆಯಿತು, ಸ್ನಾನ ಆಯಿತು, ಎಲ್ಲನೂ ಆಯಿತು. ಹೊರಗಡೆ ಲೈಟಾಗಿ ಮಳೆ ಕೂಡ ಬರ್ತಾ ಉಂಟು. ಹಾಗೆ ಕಪ್ಪೆಗಳ ಸೌಂಡ್ ಕೂಡ ಜಾಸ್ತಿ ಉಂಟು, ಕಟ ಕಟ ಕೊಟ ಕಟ ಮಾಡ್ತಾ ಇದ್ದಾರೆ ಆಗದಿಂದ. ನೋಡಿ, ಇಲ್ಲಿ ಸ್ವಲ್ಪ ಕಪ್ಪೆ ಜಾಸ್ತಿ ವಟ ವಟ ಮಾಡ್ತಾ ಇರ್ತಾರೆ. ಹಾಗೂ ಹಿಂದ್ಗಡೆ ನಮ್ಮದು ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ ಅಲ್ವಾ, ಅದರದ್ದು ಅಂದರೆ ಪೂರ್ತಿ ಕೆಲಸ ಆಗಲಿಲ್ಲಲ್ಲ. ಹಾಗೆ ಮಳೆ ಬರುವಾಗ ಅದರಲ್ಲಿ ಸ್ವಲ್ಪ ನೀರು ತುಂಬಿದರೆ ಮತ್ತು ಕಪ್ಪೆ ಕೋಣ ಎಲ್ಲ ಬರುತ್ತೆ ಅದರಲ್ಲಿ. ಓಕೆ, ಈ ಇವತ್ತು ಸಾಕಾಯಿತು ನನಗೆ, ಎಕ್ಸಸೈಸ್ ಮಾಡಿನೇ ಸಾಕಾಗಿದೆ. ಹಾಗಾಗಿ ಸುಮಾರು ಲಾಂಗ್ ಕೂಡ ಆಯಿತು. ಹಾಗೆ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.